ಅವರ ಅಮೆರಿಕ ಭಾರತ ಭೇಟಿ ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.
JD Vance go back.
Go back, go back.
JD Vance go back.
Go back, go back.
JD Vance ಅವರ ಭಾರತ ಭೇಟಿಯನ್ನು ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.
ಜೆಡಿ ವ್ಯಾನ್ಸ್ ಅವರ ಭಾರತ ಭೇಟಿಯನ್ನು ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.
ಜೆಡಿ ವ್ಯಾನ್ಸ್ ಅವರ ಪ್ರಧಾನಿ ಮಾತುಕತೆ ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.
ಜೆಡಿ ವ್ಯಾನ್ಸ್ ಅವರ ಪ್ರಧಾನಮಂತ್ರಿಗಳ ಭೇಟಿ ರದ್ದಾಗಲಿ.
ರದ್ದಾಗಲಿ.
ಮಾಡಲು ಬರುತ್ತಿರುವ ಆಮೇರಿಕಾ ಉಪಾಧ್ಯಕ್ಷ JD Vance go back.
Go back, go back.
ದೇಶದ ಹೈನುಗಾರಿಕೆ ಪದ್ಧತಿ ನಾಶ ಮಾಡಲು ಬರುತ್ತಿರುವ ಆಮೇರಿಕಾ ಉಪಾಧ್ಯಕ್ಷ go back.
Go back, go back.
ದೇಶ ಕೃಷಿ ಪದ್ಧತಿ ನಾಶ ಮಾಡಲು ಬರುತ್ತಿರುವ ಆಮೇರಿಕಾ ಉಪಾಧ್ಯಕ್ಷರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸಾಮ್ರಾಜ್ಯಶಾಹ ನಾಶವಾಗಲಿ.
ನಾಶವಾಗಲಿ, ನಾಶವಾಗಲಿ.
ಸಾಮ್ರಾಜ್ಯವಾದ ನಾಶವಾಗಲಿ.
ನಾಶವಾಗಲಿ, ನಾಶವಾಗಲಿ.
ಕಾರ್ಪೊರೇಟ್ಕರಣ ನಾಶವಾಗಲಿ.
ನಾಶವಾಗಲಿ.
ಆದಂಥ ಯಾದವರು ಬರ್ತಾ ಇದ್ದಾರೆ. ಅವರು ಬರ್ತಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಏನು ನಮ್ಮ ದೇಶದಲ್ಲಿ ರೈತರು ಹಾಲು ಉತ್ಪಾದನೆ ಮಾಡ್ತಾ ಇದ್ದಾರೆ, ಕೃಷಿ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ, ದ್ರಾಕ್ಷಿ ಬೆಳೀತಾ ಇದ್ದಾರೆ, ಎಲ್ಲ ಬೆಳೆಗಳು ಕೂಡ ಬೆಳೀತಾ ಇದ್ದಾರೆ. ಆದರೆ ಅವರು ಬರುತ್ತ ಉದ್ದೇಶ ಏನಂದ್ರೆ, ಏನು ಈ ಬೆಳೆಗಳು ಬೆಳೆಯುತ್ತಾರೆ, ಆ ಬೆಳೆಗಳು ಅವರ ದೇಶದಲ್ಲಿ ಬೆಳೆಯುವಂಥ ಬೆಳೆಗಳಿಗೆ ನಮ್ಮ ದೇಶದಲ್ಲಿ ಆ ವಸ್ತುಗಳಿಗೆ ಟ್ಯಾಕ್ಸ್ ಹಾಕ್ತಾರೆ. ಆ ಟ್ಯಾಕ್ಸ್ ಅನ್ನು ನೀವು ಹಾಕಬೇಡಿ ಅಂತ ಇವತ್ತು ಆ ಒಂದು ಒಪ್ಪಂದಗಳಿಗೆ ಈ ದಿನ ಅವರು ಬರ್ತಾ ಇದ್ದಾರೆ. ಅದಕ್ಕೆ ನಾವು cpim ಪಕ್ಷ, ರೈತ ಸಂಘಟನೆಗಳು ಸೇರಿ ಇಡೀ ಭಾರತ ದೇಶಾದ್ಯಂತ ಏನು ರೈತ ವಿರೋಧಿ ಏನು ಒಪ್ಪಂದ ಮಾಡ್ಕೊಳ್ತಾ ಇದ್ದಾರೆ, ಆ ಒಪ್ಪಂದಗಳು ರದ್ದಾಗಬೇಕು. ಅವರು ಏನು ಭೇಟಿ ನೀಡ್ತಾ ಇದ್ದಾರೆ, ಆ ಭೇಟಿ ರದ್ದುಪಡಿಸಬೇಕು. ಮತ್ತು ಏನು ಅಮೇರಿಕದಿಂದ ನಮ್ಮ ದೇಶಕ್ಕೆ ಏನು ಫ್ಲೈಟ್ಗಳ ಮುಖಾಂತರ ಜನಗಳನ್ನ, ನಮ್ಮ ದೇಶದಿಂದ ಜನಗಳು ಹೋಗಿ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ವಾಸ ಮಾಡ್ತಾ ಇರ್ತಕ್ಕಂಥ ಜನಗಳನ್ನ ಏನು ಫ್ಲೈಟ್ಗಳು ತಗೊಂಡು ಬಂದು ನಮ್ಮ ದೇಶಕ್ಕೆ ಇಳಿಸ್ತಾ ಇದ್ದಾರೆ. ಯಾವ ಏನೇನು ಅವರೇನು ಉಗ್ರವಾದಿಗಳ, ಏನು ಭಯೋತ್ಪಾದಕರ ಅವರು, ಏನು ಯಾವ ರೀತಿ ಏನು ತಪ್ಪು ಮಾಡ್ತಾ ಇದ್ದಾರೆ ಅವರು? ಏನು ನಿಮ್ಮ ದೇಶದಲ್ಲಿ ಬಂದು ನಿಮ್ಮ ದೇಶದ ಒಂದು ಆರ್ಥಿಕತೆ, ಒಂದು ಉತ್ಪಾದನೆಯಲ್ಲಿ ತೊಡ್ತಾ ಇದ್ದಾರೆ ನಮ್ಮ ದೇಶದಲ್ಲಿ. ಅಂತ ಜನಗಳನ್ನ ಇವತ್ತು ನಮ್ಮ ದೇಶಕ್ಕೆ ಇಳ್ತಾ ಇದ್ದಾರೆ. ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಬಂಧುಗಳೇ.